ಪರಮಾತ್ಮ ಶಿವನಿಗೂ ಯುದ್ಧಕ್ಕೆ ಹೊರಟಾಗ ಅಡಚಣೆಯುಂಟಾದ ಕಥೆ. ಶಿವ ಮತ್ತು ಗಣೇಶನ ಕಥೆಗಳು ಬಹಳ ಆಸಕ್ತಿಕರ. ಈ ಕಥೆ ತಂದೆ ಮತ್ತು ಮಗನ ನಡುವಿನ ಸಂಬಂಧಕ್ಕಿಂತ ಮಿಗಿಲಾದದ್ದು ಮತ್ತು ಬಹಳ ಮುಖ್ಯವಾದ ನಿಯಮದ ಪಾಠವನ್ನು ಕಲಿಸುತ್ತದೆ. ಆನೆಯ ತಲೆಯನ್ನು ಸೇರಿಸಿ ಜೀವ ಕೊಟ್ಟ ಪರಶಿವನು ಗಣಪತಿಗೆ ಅಗ್ರ ಪೂಜೆ ಎಂದು ನಿಯಮ ಹಾಕಿರುತ್ತಾರೆ. ಆದರೆ ಈ ನಿಯಮ ತನಗೂ ಅನ್ವಯವಾಗುತ್ತದೆ ಎಂಬುದನ್ನು ಶಿವ ಮರೆತಿರುವ ಒಂದು ಸಂದರ್ಭದಲ್ಲಿ ಈ ಕಥೆ. ಅಂತಹ ಒಂದು ಸಂದರ್ಭದಲ್ಲಿ ಪರಮಾತ್ಮನಾದ ಶಿವ ರಾಕ್ಷಸರೊಂದಿಗೆ ಯುದ್ಧಕ್ಕೆ ಹೊರಟರು ಮತ್ತು ಅದಕ್ಕಾಗಿ ತನ್ನ ಇಡೀ ಸೈನ್ಯವನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಲು ಮುಂದಾದರು. ಆದರೆ ಯುದ್ಧಕ್ಕೆ ಹೊರಡುವ ಭರದಲ್ಲಿ ಮೊದಲು ಗಣೇಶನನ್ನು ಪೂಜಿಸಲು ಮರೆತಿದ್ದರು. ಹಾಗಾಗಿ ಯುದ್ಧಭೂಮಿಯನ್ನು ತಲುಪುವ ಮೊದಲೇ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಯುದ್ಧದ ಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ರಥದ ಚಕ್ರವು ಹಾನಿಗೊಳಗಾಯಿತು. ಇದು ಶಿವನಿಗೆ ದೈವಿಕ ಹಸ್ತಕ್ಷೇಪದಂತೆ ತೋರುತ್ತಿತ್ತು ಮತ್ತು ಯುದ್ಧಕ್ಕೆ ಹೋಗುವ ಮೊದಲು ಗಣೇಶನನ್ನು ಪೂಜಿಸುವುದನ್ನು ತಾನು ಸಂಪೂರ್ಣವಾಗಿ ಮರೆತಿದ್ದೆ ಎಂದು ಶಿವನಿಗೆ ಇದ್ದಕ್ಕಿದ್ದಂತೆ ನೆನಪಾಯಿತು. ತನ್ನ ಎಲ್ಲ ಸೈನ್ಯವನ್ನು ನಿಲ್ಲಿಸಿ ಅದೇ ತಕ್ಷಣ ಶಿವನು ಕೈಲಾಸಕ್ಕೆ ವಾಪಸ್ ಬಂದು ಗಣೇಶನನ್ನು ಪೂಜಿಸಿದರು. ನಂತರ ಶಿವ ತನ್ನ ಸೈನ್ಯದೊಂದಿಗೆ ಯುದ್ಧಕ್ಕೆ ಹೊರಟಿತು. ಶಿವನ ಸೈನ್ಯವು ರಾಕ್ಷಸರನ್ನು ಸಂಪೂರ್ಣವಾಗಿ ಸೋಲಿಸುವಲ್ಲಿ ಯಶಸ್ವಿಯಾಯಿತು. ಇದರಿಂದ ಶಿವ ಸೈನ್ಯಕ್ಕೆ ಗೆಲುವಿನ ಮೂಲಕ ಯುದ್ಧ ಸಮಾಪ್ತಿಯಾಯಿತು. ಹಾಗಾಗಿ ಇದರ ನೀತಿ ನಾವು ತಿಳಿಯುವುದು ಏನೆಂದರೆ, ನೀವು ಯಾರೆಂಬುದು ಮುಖ್ಯವಲ್ಲ, ಒಮ್ಮೆ ನೀವು ನಿಯಮವನ್ನು ರಚಿಸಿದ ನಂತರ ಅದು ಎಲ್ಲರಿಗೂ ಸಮಾನವಾಗಿ ಅನ್ವಯಿಸುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಸಂತೋಷದಿಂದ ಹಬ್ಬ ಆಚರಿಸಿ, ಖುಷಿಯಿಂದ ಗಣಪನನ್ನು ಬರಮಾಡಿಕೊಳ್ಳಿ. ಎಲ್ಲರಿಗೂ ಗಣಪತಿ ಒಳ್ಳೆಯದನ್ನೇ ಮಾಡಲಿ. ಧನ್ಯವಾದಗಳು.
Jai Ganesha, Jai Ganesha.